ಇಂದಿನ ವಿಡಿಯೋದಲ್ಲಿ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಹಾನವಮಿ ಅಥವಾ ಆಯುಧ ಪೂಜೆ ಯಾವಾಗ ಬಂದಿದೆ, ಪೂಜೆಗೆ ಶುಭ ಮುಹೂರ್ತ ಯಾವುದು, ಆಯುಧ ಪೂಜೆಯ ಪೌರಾಣಿಕ ಹಿನ್ನೆಲೆ ಏನು, ಆಯುಧ ಪೂಜೆಯನ್ನು ಆಚರಿಸುವುದರಿಂದ ಸಿಗುವ ಶುಭ ಫಲಗಳೇನು ಎಂಬ ಮಹಾನವಮಿ ಅಥವಾ ಆಯುಧ ಪೂಜೆಯ ಬಗೆಗಿನ ಹೆಚ್ಚಿನ ಕುತೂಹಲಕಾರಿ ಸಂಗತಿಗಳ ಬಗ್ಗೆ ತಿಳಿಯೋಣ. ಆಶ್ವೀಜ ಅಥವಾ ಅಶ್ವಿನ ಮಾಸವು ನಮ್ಮ ಹಿಂದೂ ಪಂಚಾಂಗದ ಏಳನೆಯ ಮಾಸವಾಗಿದೆ ಮತ್ತು ಚಾತುರ್ಮಾಸದ ಮೂರನೆಯ ಮಾಸವಾಗಿದೆ. ಈ ಮಾಸದಲ್ಲಿ navaratri ಹಾಗೂ ದುರ್ಗಾ ಪೂಜೆಯು ಬರುವುದರಿಂದ ಈ ಮಾಸವು ಅತ್ಯಂತ ಮಂಗಳಕರವಾದ ಮಾಸವಾಗಿದೆ. navaratri ಯ ಕೊನೆಯ ದಿನ ಆಚರಿಸುವ ಹಬ್ಬವೇ ಆಯುಧ ಪೂಜೆ. ಇದನ್ನು ಅಸ್ತ್ರಪೂಜೆ ಅಥವಾ ಶಸ್ತ್ರಪೂಜೆ ಅಥವಾ ಮಹಾನವಮಿ ಹಬ್ಬ ಎನ್ನುತ್ತಾರೆ. ಈ ಹಬ್ಬವು ನವಮಿಯ ದಿನದಂದು ಬರುತ್ತದೆ. ದ್ವಾಪರ ಯುಗದಲ್ಲಿ ಕೌರವರೊಂದಿಗೆ ಪಗಡೆಯಾಡಿ ಸೋತಿದ್ದ ಪಾಂಡವರು ಹನ್ನೆರಡು ವರ್ಷಗಳ ಕಾಲ ವನವಾಸಕ್ಕೆ ಹೋಗಿರುತ್ತಾರೆ ಮತ್ತು ಒಂದು ವರ್ಷಗಳ ಕಾಲ ಅಜ್ಞಾತವಾಸವನ್ನು ಪಾಂಡವರು ಮಾಡಬೇಕಾಗಿರುತ್ತದೆ. ಅಜ್ಞಾತವಾಸವನ್ನು ಅವರು ವಿರಾಟರಾಜನ ಅರಮನೆಯಲ್ಲಿ ಕಳೆಯಲು ನಿರ್ಧರಿಸುತ್ತಾರೆ. ವಿರಾಟರಾಜನ ಅರಮನೆಗೆ ತೆರಳುವ ಮುನ್ನ ತಮ್ಮ ತಮ್ಮ ಆಯುಧಗಳನ್ನು ಶಮಿ ವೃಕ್ಷ ಅಥವಾ ಬನ್ನಿ ವೃಕ್ಷದಲ್ಲಿ ಯಾರಿಗೂ ಕಾಣದಂತೆ ರಹಸ್ಯವಾಗಿ ಇಟ್ಟಿರುತ್ತಾರೆ. ಅಜ್ಞಾತವಾಸ ಮುಕ್ತಾಯದ ಬಳಿಕ ಶಮಿ ವೃಕ್ಷದ ಮೇಲೆ ಇಟ್ಟಿದ್ದ ತಮ್ಮ ಆಯುಧಗಳನ್ನು ತೆಗೆದುಕೊಂಡು ಕೌರವರ ಜೊತೆಗೆ ಯುದ್ಧ ಮಾಡಲು ತೆರಳುತ್ತಾರೆ. ಹೀಗೆ ಪಾಂಡವರು ಶಮಿ ವೃಕ್ಷದಿಂದ ಶಸ್ತ್ರಾಸ್ತ್ರಗಳನ್ನು ಕೆಳಗಿಳಿಸಿದ ದಿನವನ್ನೇ ಆಯುಧ ಪೂಜೆಯನ್ನಾಗಿ ಆಚರಿಸಲಾಗುತ್ತಿದೆ. ಮತ್ತೊಂದು ಪೌರಾಣಿಕ ಹಿನ್ನೆಲೆ ಎಂದರೆ, ಮಹಿಷಾಸುರನನ್ನು ಸಂಹರಿಸಲು ಚಾಮುಂಡೇಶ್ವರಿ ದೇವಿಗೆ ಸಕಲ ದೇವಾನುದೇವತೆಗಳು ತಮ್ಮ ತಮ್ಮ ಎಲ್ಲ ಆಯುಧಗಳನ್ನು ಕೊಡುತ್ತಾರೆ. ಚಾಮುಂಡೇಶ್ವರಿ ದೇವಿ ಮತ್ತು ಮಹಿಷಾಸುರನ ಮಧ್ಯೆ ಒಂಬತ್ತು ದಿನಗಳ ಕಾಲ ನಿರಂತರ ಭೀಕರ ಯುದ್ಧ ಜರುಗುತ್ತದೆ. ತದನಂತರ ಹತ್ತನೆಯ ದಿನದಂದು ಚಾಮುಂಡೇಶ್ವರಿ ದೇವಿಯು ಮಹಿಷಾಸುರನನ್ನು ಸಂಹರಿಸುತ್ತಾಳೆ. ಯುದ್ಧ ಅಂತ್ಯಗೊಂಡ ಬಳಿಕ ಚಾಮುಂಡೇಶ್ವರಿ ದೇವಿಯು ತನ್ನ ಬಳಿ ಇದ್ದ ಎಲ್ಲ ಆಯುಧಗಳನ್ನು ಎಲ್ಲ ದೇವತೆಗಳಿಗೆ ಅವರವರ ಆಯುಧಗಳನ್ನು ಹಿಂತಿರುಗಿಸುತ್ತಾಳೆ. ಯುದ್ಧಕ್ಕೆ ಬಳಸಿದ್ದ ಎಲ್ಲ ಆಯುಧಗಳನ್ನು ದೇವಾನುದೇವತೆಗಳು ಶುದ್ಧಗೊಳಿಸಿ ಶ್ರದ್ಧಾಭಕ್ತಿಯಿಂದ ಅವುಗಳನ್ನು ಪೂಜಿಸಿ ಆಯುಧಗಳನ್ನು ವಾಪಸ್ಸು ಪಡೆಯುತ್ತಾರೆ. ಇದರ ನೆನಪಿಗಾಗಿ ಆಯುಧ ಪೂಜೆಯನ್ನು ಆಚರಿಸಲಾಗುತ್ತಿದೆ.
ಯುದ್ಧದ ಸಮಯದಲ್ಲಿ ಆಯುಧಗಳು ನಮ್ಮನ್ನು ರಕ್ಷಿಸಲಿ ಎಂದು ರಾಜ ಮಹಾರಾಜರ ಕಾಲದಲ್ಲಿ ಸೈನಿಕರು ತಮ್ಮ ಆಯುಧಗಳಿಗೆ ಪೂಜೆಯನ್ನು ಸಲ್ಲಿಸುತ್ತಿದ್ದರು. ರಾಜರ ಆಳ್ವಿಕೆ ಮುಗಿದರೂ ಸಹ ಇಂದಿಗೂ ಆಯುಧ ಪೂಜೆಯನ್ನು ಮಾಡುವ ಪರಂಪರೆ ಮುಂದುವರೆದಿದೆ. ಪ್ರತಿ ವರ್ಷ navaratri ಯ ಒಂಬತ್ತನೆಯ ದಿವಸ ಮಹಾನವಮಿ ಅಥವಾ ಆಯುಧ ಪೂಜೆಯನ್ನು ಆಚರಿಸಲಾಗುತ್ತಿತ್ತು. ಆದರೆ ಈ ವರ್ಷ navaratri ಹನ್ನೊಂದು ದಿನ ಬಂದಿರುವುದರಿಂದ navaratri ಯ ಹತ್ತನೆಯ ದಿನ ಮಹಾನವಮಿ ಅಥವಾ ಆಯುಧ ಪೂಜೆಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಅಕ್ಟೋಬರ್ ಒಂದನೇ ತಾರೀಕು ಬುಧವಾರದಂದು ಆಯುಧ ಪೂಜೆಯು ಬಂದಿದೆ. ನವಮಿ ತಿಥಿಯು ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಸಾಯಂಕಾಲ ಆರು ಗಂಟೆ ಆರು ನಿಮಿಷಕ್ಕೆ ಪ್ರಾರಂಭವಾಗಿ ಅಕ್ಟೋಬರ್ ಒಂದನೇ ತಾರೀಕು ಸಾಯಂಕಾಲ ಏಳು ಗಂಟೆ ಒಂದು ನಿಮಿಷಕ್ಕೆ ಅಂತ್ಯಗೊಳ್ಳುತ್ತದೆ. ನವಮಿ ತಿಥಿಯು ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಪ್ರಾರಂಭವಾದರೂ ಸಹ ಸೂರ್ಯೋದಯದ ತಿಥಿಯು ಅಕ್ಟೋಬರ್ ಒಂದನೇ ತಾರೀಕು ಇರುವ ಕಾರಣ ಆಯುಧ ಪೂಜೆಯನ್ನು ಅಕ್ಟೋಬರ್ ಒಂದನೇ ತಾರೀಕು ಬುಧವಾರದ ದಿನವೇ ಆಚರಿಸಬೇಕಾಗುತ್ತದೆ. ಆಯುಧ ಪೂಜೆಗೆ ಶುಭ ಮುಹೂರ್ತ ಅಕ್ಟೋಬರ್ ಒಂದನೇ ತಾರೀಕು ಬುಧವಾರ ಮಧ್ಯಾಹ್ನ ಎರಡು ಗಂಟೆ ಒಂಬತ್ತು ನಿಮಿಷದಿಂದ ಎರಡು ಗಂಟೆ ಐವತ್ತೇಳು ನಿಮಿಷದವರೆಗೆ ಇರುತ್ತದೆ. ಅಕ್ಟೋಬರ್ ಒಂದನೇ ತಾರೀಕು ಬುಧವಾರ ಬೆಳಗ್ಗೆಯಿಂದ ಸಾಯಂಕಾಲ ಏಳು ಗಂಟೆಯವರೆಗೂ ನವಮಿ ತಿಥಿ ಇರುವ ಕಾರಣ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಯಾವ ಸಮಯದಲ್ಲಾದರೂ ಪೂಜೆಯನ್ನು ಮಾಡಬಹುದು. ಶುಭ ಮುಹೂರ್ತ ಬೇಕೆಂದರೆ ಎರಡು ಗಂಟೆ ಒಂಬತ್ತು ನಿಮಿಷದಿಂದ ಪ್ರಾರಂಭವಾಗಿ ಎರಡು ಗಂಟೆ ಐವತ್ತೇಳು ನಿಮಿಷದವರೆಗೆ ಇರುತ್ತದೆ. ಈ ದಿನ ನಾವು ಬಳಸುವ ಪ್ರತಿಯೊಂದು ಆಯುಧಗಳನ್ನು ಅಥವಾ ಕೆಲಸಕ್ಕೆ ಸಂಬಂಧಿಸಿದ ವಸ್ತುಗಳನ್ನು ಶುಚಿಗೊಳಿಸಿ ಪೂಜಿಸಲಾಗುತ್ತದೆ. ನೇಗಿಲು, ಗುದ್ದಲಿ, ಹೊಲಿಗೆ ಯಂತ್ರ, ಲ್ಯಾಪ್ಟಾಪ್ಗಳನ್ನು, ವಾಹನಗಳನ್ನು, ಫ್ರಿಡ್ಜ್, ಟಿವಿಗಳನ್ನು ಪೂಜಿಸುತ್ತಾರೆ. ಎಲ್ಲ ಉಪಕರಣಗಳಿಗೆ ಆಯುಧ ಪೂಜೆಯ ದಿನ ಅರಿಶಿನ ಕುಂಕುಮವನ್ನು ಹಚ್ಚಿ ಹೂಗಳನ್ನು ಮುಡಿಸಿ ಆರತಿ ಬೆಳಗಲಾಗುತ್ತದೆ. ನಿಂಬೆಹಣ್ಣು ಅಥವಾ ಕುಂಬಳಕಾಯಿಗೆ ಕುಂಕುಮವನ್ನು ಹಚ್ಚಿ ಒಡೆಯುತ್ತೇವೆ. ಇದರಿಂದ ಎಲ್ಲ ಅನಿಷ್ಟಗಳು ದೂರವಾಗುತ್ತವೆ. ಯಾವುದೇ ರೀತಿಯ ಅವಘಡಗಳು ಸಂಭವಿಸುವುದಿಲ್ಲ ಎಂಬ ನಂಬಿಕೆ ಇದೆ. ಈ ದಿನ ಬಾಳೆಹಣ್ಣು, ಅವಲಕ್ಕಿ, ಕಡಲೆಪುರಿ, ಸಿಹಿ ತಿನಿಸುಗಳನ್ನು ಪ್ರಸಾದವಾಗಿ ಹಂಚಲಾಗುತ್ತದೆ. ಮನೆಯಲ್ಲಿರುವ ಎಲ್ಲ ಆಯುಧಗಳು ಅಂದರೆ ಕತ್ತರಿ, ಚಾಕು, ಈಳಿಗೆ ಹಾಗೂ ಎಲ್ಲ ಹೋಮ್ ಅಪ್ಲಯನ್ಸಸ್ಗಳಿಗೂ ಕೂಡ ಪೂಜೆಯನ್ನು ಮಾಡಲಾಗುತ್ತದೆ. ಅಂಗಡಿ ಮುಂಗಟ್ಟುಗಳಿಗೂ ಸಹ ಪೂಜೆಯನ್ನು ಮಾಡಲಾಗುತ್ತದೆ.
ವಾಹನಗಳು ಅಪಘಾತವಾಗಬಾರದು ಮತ್ತು ಹೆಚ್ಚು ಬಾಳಿಕೆ ಬರಲೆಂದು ಪೂಜೆಯನ್ನು ಮಾಡಲಾಗುತ್ತದೆ. ಗೃಹೋಪಯೋಗಿ ವಸ್ತುಗಳು ಕೆಡದೆ ತುಂಬ ದಿನ ಬಾಳಿಕೆ ಬರಲಿ ಎಂದು ಈ ದಿನ ಪೂಜೆಯನ್ನು ಮಾಡುತ್ತಾರೆ. ಹೀಗೆ ಆಯುಧ ಪೂಜೆಯ ದಿನ ಶ್ರದ್ಧಾಭಕ್ತಿಯಿಂದ ಆಯುಧಗಳನ್ನು ಪೂಜಿಸಿ ಅನೇಕ ಶುಭ ಫಲಗಳನ್ನು ಪಡೆಯಿರಿ. ದುರ್ಗಾದೇವಿಯ ವಿಶೇಷ ಆಶೀರ್ವಾದವನ್ನು ಪಡೆಯಿರಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.